Anu
Actually, we are always called as Tom and Jerry couple ಅಂತ. So this is the thing, you know, like <laughs> Raja
ಹಾಂ, thanks to Rajarani.
Raja
Rani, they keep telling that. But it is a healthy fight. ಇದರಲ್ಲೇನೋ ಫೈಟ್ ಇಲ್ಲ.
But ವೀಕ್ಷಕರಿಗೆ ಗೊತ್ತಾಗ್ಬಿಟ್ಬಿಡ್ಬೇಕು ಟಾಮ್ ಯಾರೋ ಜೆರಿ ಯಾರೋ ಅಂತ. ಸೊ
ಅವರವರ ವಿವೇಚನೆಗೆ ಬಿಟ್ಟಿದ್ದು.
ಬಿಟ್ಟಿದ್ದು.
ಬಟ್ ಈಗ ರಾಜಾರಾಣಿ ಶೋ ಬಗ್ಗೆ ಮಾತಾಡಿದ್ರಿ. ಸೊ ಎಸ್, ನೀವಿಬ್ರು ಆಸ್ ಅ ಕಪಲ್ ಜನಕ್ಕೆ ತುಂಬಾ ಹತ್ರ ಆಗಿದ್ದು ಶೋ ಅಂದ್ರೆ ಅದು ರಾಜಾರಾಣಿ ಮೂಲಕನೇ. ಅಂಡ್ ಅಫ್ಕೋರ್ಸ್ ನೀವಿಬ್ರು ಸೆಪ್ರೇಟ್ ಸೆಪ್ರೇಟ್ ಆಗಿ ಎಲ್ರಿಗೂ ಪರಿಚಯ ಇದ್ರಿ ಮುಂಚೆ. ಬಟ್ ಇವಾಗ ಆಸ್ ಅ ಕಪಲ್ ನೀವು ಆ ಶೋಲಿ ಬಂದಾಗ ಒಟ್ಟಿಗೆ, ಸೊ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್? ಇಬ್ರು ಒಟ್ಟಿಗೆ ಪಾರ್ಟಿಸಿಪೇಟ್ ಮಾಡಿದ್ದು ಅಂಡ್ ಅದರಿಂದ ಏನೇನೆಲ್ಲ ಕಲ್ತ್ರಿ ಆ ಶೋ ಇಂದ? ಇಬ್ರು ಒಬ್ರಿಗೊಬ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ರಿ, ಸೊ ಹೆಚ್ಚು ಅರ್ಥ ಮಾಡ್ಕೊಳ್ಳೋಕೆ ಏನಾದ್ರೂ ಅವಕಾಶ ಸಿಗ್ತಾ ಹೇಗೆ?
ಖಂಡಿತ ಅನ್ನೋ ವರ್ಡ್ ಗೊತ್ತೇ ಇರುತ್ತೆ ವೀಕ್ಷಕರಿಗೆ.
ಹ್ಮ್
ಖಂಡಿತ ಖಂಡಿತ ಹೇಳಿ ಅದರ ಬದ್ ಅದ್ರ ಬಗ್ಗೆನೇ ಒಂದು ದೊಡ್ಡದಾಗಿ ಒಂದು ಸಾಂಗು ಮಾಡಿಬಿಟ್ಟಿದ್ರು, ಒಂದು ಒಂದು ಸ್ಮಾಲ್ ವಿಟಿನೂ ಮಾಡಿಬಿಟ್ಟಿದ್ರು. But thanks to Colors and ಈ ಗಂಡ ಹೆಂಡತಿ ಬಗ್ಗೆ ಒಂದು ಜರ್ನಿ ಇದು ಮಾಡಿರೋದು ಆ್ಯಂಡ್ ಸೂಪರ್ಬ್ ಆ್ಯಕ್ಚುಲಿ.
ಸೊ ಹಾಗಾದ್ರೆ anu ಅವರು ಮದ್ವೆ ಆದಾಗಿಂದ ಏನ್ ಟೈಮ್ ಕೊಟ್ಟಿರ್ಲಿಲ್ಲ ಅಂತ ಅನ್ಸುತ್ತೋ ಅದೆಲ್ಲ ಇಲ್ಲಿ ಕಾಂಪೆನ್ಸೇಟ್ ಆಯ್ತಂತ ಅನ್ಸುತ್ತಾ?
ಎಸ್, ಇನ್ ಅ ವೇ. ಏನಕ್ಕೆ ಅಂತಂದರೆ ಅವರು ಮದುವೆ ಆಗಿ ಸಮಥಿಂಗ್ ಅರೌಂಡ್ ಫೈವ್ ಡೇಸಲ್ಲೇ ಹಿ ಲೆಫ್ಟ್, ಆಯಿತಾ? ಮತ್ತು ಮ್ಯಾಚ್ಗೆ ಹೋಗೋದು ಬರೋದು ಹೋಗೋದು fifteen days and is coming back, okay.
ಮ್ಯಾಚ್ಗ?
So ಅದಾದ ಅದಾದಮೇಲೆ you know I had continue shoot.
ಹಾ
Actually I was doing Muddulakshmi and Agnisakshi. ಅದಾದಮೇಲೆ ನಂದಿನಿಗೆ ಬಂದೆ. ನನಗೆ ಆವಾಗ ಅವ್ರು ಫ್ರೀ ಇದ್ದಾಗ ನಾನು ಫ್ರೀ ಇಲ್ಲ, ನಾನು ಫ್ರೀ ಇದ್ದಾಗ ಅವ್ರು ಫ್ರೀ ಇರಲಿಲ್ಲ.
ಹ್ಮ್ ಹ್ಮ್
So in this particular program ಅಂತೂ ಫುಲ್ ಫ್ಲೆಜ್ಡ್ ಟೈಮಿಂಗ್ ನನಗೆ.
ಇಬ್ರು ಒಟ್ಟಿಗೆ.
ಬೆಳಿಗ್ಗೆಯಿಂದ ಇಬ್ಬರು ಒಟ್ಟಿಗೆನೆ ಬೆಳಿಗ್ಗೆ ಫೈವ್ ತರ್ಟಿಯಿಂದ.
ಹ್ಮ್ ಹ್ಮ್
ಇಬ್ಬರು ಒಟ್ಟಿಗೆ ಬರಬೇಕು, ಆ ಶೋ ಇರೋದು ಗಂಡ ಹೆಂಡತಿಗೆ.
ಹಾ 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 ಗಂಡ ಹೆಂಡತಿ ಮತ್ತು ಅವನು ಅವಳು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ But it was actually fun and understanding ಜಾಸ್ತಿ ಆಯಿತು.
Okay.
ಆ್ಯಂಡ್ ಆಡಿಯನ್ಸಿಂದ ಒಳ್ಳೆ ಕಪಲ್ ಅಂತ ಏನು ಹೇಳೋದು, like you know all the good opinions came out. ನನಗಂತೂ ಆ ಶೋ ಬಹಳ ಇಷ್ಟ ಆಯಿತು.
ಹ್ಮ್
Yeah, it was a beautiful journey ಹಂಗೆ ಹೇಳ್ಬೇಕು ಅಂದರೆ. ಆ್ಯಂಡ್ ತುಂಬಾ ಮಿಸ್ ಮಾಡ್ಕೊತೀವಿ, ಎಸ್ಪೆಷಲಿ ಪರ್ಫಾರ್ಮೆನ್ಸ್ ಆನ್ ಸ್ಟೇಜ್ ಬಿಟ್ಟು ನಾವು ಅಲ್ಲಿ ಗ್ಯಾಲ್ರಿಲಿ ಕೂತ್ಕೊತೀವಲ್ಲ ಸೋಫಾಲಿ, ಅದು ತುಂಬಾ ಮಿಸ್ ಮಾಡ್ಕೊತೀವಿ.
ಓಕೆ.
ಆ್ಯಕ್ಚುಲಿ ನಮ್ಮ ಟೈಮ್ ಇದ್ದಾಗ ನಾವು ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ಕೊಂಡು ಬಂದು ಅವ್ರ ಮಗ್ಳಿ ಈಗ ಸ್ಟೇಜಲ್ಲೇ ಕೂರಬೇಕು, ಎಲ್ಲೂ ಹೊರ್ಗೆ ಹೋಗಂಗಿಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿ ಕೂತಾಗ ನಾವು ಅವ್ರು ಹಿಂಗೆ ಮಾಡ್ತಾರೆ ನೋಡು, ಅವ್ರಿಗಿನ್ನ ಚೆನ್ನಾಗಿ ಮಾಡಬೇಕು.
ಒಂಥರ ಲಾಸ್ಟ್ ಬೆಂಚರ್ಸ್ ತರ ಕೂತ್ಕೊಂಡು ಕಾಮೆಂಟ್ ಮಾಡೋದು, ಹಾ,
ಹೌದು, ನಾವು ಯಾಕಂದರೆ ಸಿ ಗ್ಯಾಲ್ರಿ ಅಂದಮೇಲೆ ಕಮೆಂಟ್ ಮಾಡಲೇಬೇಕು, ಮಜಾ ಮಾಡಬೇಕು.
ಮಜಾ ಮಾಡೋದು ಹಂಡ್ರೆಡ್ ಪರ್ಸೆಂಟ್. ಹೌದು.
ಇವಾಗ ಅವ್ರೇನೋ ಪರ್ಫಾರ್ಮ್ ಮಾಡ್ತಾರೆ, ನಾವು ಅವ್ರಿಗಿನ್ನ ಬೆಟ್ರಾಗಿ ಮಾಡಬೇಕು, ನೆಕ್ಸ್ಟ್ ನಮ್ಗೇನೋ ಸಿಕ್ಕಿದ್ರು ಮಾಡು.
ಹಾ ಹಾ
ಓಕೆ, ಅದೇ ಮಾತು ಮಾತುಕತೆ.
ಹ್ಮ್ ಹೌದು, ನಿಜ.
P it's a competition.
See, the best part was ಇವಾಗ ನಮ್ಮದು ಫಸ್ಟ್ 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 ತ್ರೀ ಮುಗ್ದೋದ್ರೆ we are happy, okay, we are safe, okay.
ಹಾ
Ayyappa, ಇಲ್ಲಿ ಇನ್ ಕೇಸ್ ಇವಾಗ ಫಸ್ಟ್ ತ್ರೀ ಮುಗ್ದಿಲ್ಲ, it might be task. Task ಆದರೆ ಏನೂ ಅನ್ಸಲ್ಲ, ಈ ಪರ್ಫಾರ್ಮೆನ್ಸ್ ಏನಾದರೂ ಇರುತ್ತಲ್ಲ, ಹಾಂ, ಡಾನ್ಸ್ ಎಲ್ಲ ಇದ್ದರೆ ತುಂಬ ಒಂಥರ ಫಸ್ಟ್ ತ್ರೀಯಲ್ಲಿ ನನಗೆ ಮುಗ್ದೋಗ್ಬೇಕು, ಇಲ್ಲಾಂದ್ರೆ aiyappa ಮುಗ್ದಿಲ್ಲ ಮುಗ್ದಿಲ್ಲ ಮುಗ್ದಿಲ್ಲ.
ಡಾನ್ಸು. ಯಾರ್ ಜಾಸ್ತಿ ನರ್ವಸ್ ಆಗ್ತಾ ಇದ್ರು ಡಾನ್ಸ್ ಎಲ್ಲ ಮಾಡ್ಬೇಕು ಅಂದಾಗ?
ಡಾನ್ಸ್ ಎಲ್ಲ ಇಬ್ರಿಗೂ ಓಕೆ ಇತ್ತು.
ಇಬ್ರಿಗೂ ಓಕೆ ಆಯ್ತಾ ಸ್ಟೇಜ್ ಮೇಲೆ? ಹಾ,
ಬಟ್ ಏನಂತಂದ್ರೆ ಫಸ್ಟ್ ಡಾನ್ಸ್ ಮಾಡಿದಾಗ ಮಾತ್ರ for the Joke song we did, ನನಗಂತೂ ಆ ಸ್ಟೆಪ್ಸೇ ನೆನಪಿರ್ತಿದ್ದಿಲ್ಲ. ಇವ್ರಿಗೂ ನೆನಪಿಲ್ಲ, ನನಗೂ ನೆನಪಿಲ್ಲ. ನನ್ನ ಇವಾಗ ನನಗೆ ನೆನಪಿದ್ರೂ
But thanks to Tarak master, because ಅವ್ರು ಹೆಂಗಂದರೆ ಅದನ್ನು ಒಂಥರ ಕ್ರಿಯೇಟಿವ್ ಆಗಿ ಮಾಡಿದ್ರು.
ಓಕೆ.
ಯಾ
ನಾವು ಮ್ಯಾಚ್ ನೋಡ್ತಾ ಇರೋದು, ನಾನು ಇವರು ಸೆಡ್ಯೂಸ್ ಮಾಡೋದೆ, ಏ ನಂಗೆ ಟೈಮ್ ಕೊಡೋ, ನೀನು ಯಾವಾಗಲೂ ಮ್ಯಾಚ್ ನೋಡಿ.
ಹಾ
ಅಂದರೆ it is
ಆ ಕಾನ್ಸೆಪ್ಟ್ ಇದೆಯಲ್ಲ
ಸೊ ಒಂಥರ ರಿಯಲ್ ಲೈಫ್ ಕಾನ್ಸೆಪ್ಟ್ ಅನ್ನ ಅಲ್ಲಿ ತಗೊಂಡ್ ಬಂದಂಗಿತ್ತು almost.
no, that was the first thing, Rashmi, and ಅದು ಬಹಳ ಚೆನ್ನಾಗಿತ್ತು ಆ್ಯಕ್ಚುಲಿ.
ನಮ್ಮದು on stage.
ಆ್ಯಂಡ್ ಅಲ್ಲಿಂದನೇ ಸೆಲ್ಫ್ ಕಾನ್ಫಿಡೆನ್ಸ್, ಇನ್ನು ಸ್ಟೇಜ್ ಫಿಯರ್ ಅಂತ ಎಲ್ಲರಿಗೂ ಇರುತ್ತಲ್ಲ. See, going at acting is a different thing.
ಇರುತ್ತೆ ಇರುತ್ತೆ, ಹೌದು.
ಈಗ ಕೋ ಆರ್ಟಿಸ್ಟ್ ಇರ್ತಾರೆ, ಆ್ಯಕ್ಟ್ ಮಾಡಿಬಿಡೋದು. ಬಟ್ ಸ್ಟೇಜ್ ಮೇಲೆ ಹೋಗಿ, ಆ್ಯಂಡ್ aiyappa ಅವ್ರಿಗೆ ಅವಾಗ ಡಾನ್ಸ್ ಏನು ಅಷ್ಟು ಗೊತ್ತೇ ಇರಲಿಲ್ಲ, and he was so confused with the dance and ಆ ಥರ ಎಲ್ಲ. ಬಟ್ ಆವಾಗ ಸ್ವಲ್ಪ ಅಂದರೆ ನಾನು ಮಿಸ್ಟೇಕ್ ಮಾಡಿ ಅವರು ಮಿಸ್ಟೇಕ್ ಆಗೋದ್ರೆ ಹೆಂಗೆ ಅಂತ. But no, it went on really well, it came out really well, so thanks to Rajarani.
but ನಿಜವಾಗ್ಲೂ you guys were the loved couple on the show. ಒಂಥರ ಫನ್, ಮಸ್ತಿ, ಎಲ್ಲ ಎಲಿಮೆಂಟ್ಸ್ ಇತ್ತು ನಿಮ್ಮ.
Yeah.